Kumar sir, Kumar sir, for argument sake, for argument sake, ನಾನು ಸನಾತನಿ, ನಾನು ಆರ್ ಎಸ್ ಎಸ್ ನನ್ಗೆ ಗೊತ್ತಿಲ್ಲ.
ಹೇಳಿ, ಹ್ಮ್ ಯಾವ ವಿಚಾರಕ್ಕೆ ಹೇಳಿ?
ನೀವು ಅಂದ್ರಲ್ಲ ನಾನು ಸನಾತನಿ ರೀ, ನಾನು ಸನಾ ನಾ ಸರ್ ಒಂದ್ ನಿಮಿಷ ಒಂದ್ ನಿಮಿಷ, ನನಗೆ ಗೊತ್ತಿಲ್ಲ, ನಾನು ಸನಾತನಿ, ನಾನು ಆರ್ ಎಸ್ ಎಸ್.
ದೇಶದ ಮೂಲಭೂತ ವಿಚಾರಗಳಿಗೆ ಸನಾತನಿನ ಹೇಳಿ. ಹ್ಮ್ ಯಾವ ವಿಚಾರಕ್ಕೆ ಸ್ಪಷ್ಟಪಡಿಸಿ, ಸ್ಪಷ್ಟಪಡಿಸಿ.
ಮತ್ ನೀವ್ ಅಂದ್ರಲ್ಲ ಸನಾತನಿ ಅಂದ್ರೆ ಅದು ನಾನು ಸನಾತನಿ ಅಂದ ತಕ್ಷಣ ಆರ್ ಎಸ್ ಎಸ್ ಏನಂತ ಏನಂತ ಹೇಳಿ ಏನು?
ಆತ ಸ್ಪಷ್ಟಪಡಿಸಿದ್ದಾನೆ ಅದನ್ನ, ಆತ ಸ್ಪಷ್ಟಪಡಿಸಿದ್ದಾನೆ. ನೀವು ಕೊಟ್ಟಿರೋ ತೀರ್ಪು, ನೀವು
ಹಾ ಅಯ್ಯ
ಬರೀ ಸುಳ್ಳು
ದೇವಸ್ಥಾನ ಒಂದು
ರೀ, ತೀರ್ಪಿಗೆ
ಸುಳ್ಳು,
ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿರೋ ಒಂದು ದೇವಸ್ಥಾನ ತೀರ್ಪು
ಭಿನ್ನಾಭಿಪ್ರಾಯಕ್ಕೂ ನೀವೇನ್ರಿ ನಿಮ್ಗೆ ನಿಮ್ಮ
ಬರೀ
ಕೊಟ್ರೆ ಈತನು ನಾನು ಸನಾತನಿ, ನನ್ನ ನಂಬಿಕೆಗೆ, ನಾನು ನಂಬ್ಕೊಂಬಂದಿರೋ ವಿಚಾರಕ್ಕೆ ದ್ರೋಹ
ವಾದದಲ್ಲಿ ಹುರುಳಿಲ್ಲ ಕುಮಾರ್ ಸರ್, ನೀವು ನಿಮ್ಮ ವಾದದಲ್ಲಿ ಹುರುಳಿಲ್ಲ. ಒಂದ್ ನಿಮಿಷ, ನೋ ನೋ,
ನಂಬಿಕೆ ವಿಚಾರಕ್ಕೂ
ಬಗದ್ರಿ.
ಒಂದ್ ನಿಮಿಷ ಒಂದ್ ನಿಮಿಷ, ಹೌದು ಒಂದ್ ನಿಮಿಷ,
ಸನಾತನಿಗೂ ಏನ್ ಸಂಬಂಧ?
ಏನು ಏನ್ ನಡೀತಿದೆ ದೇಶದಲ್ಲಿ?
ನಾನು ಆಯ್ತು ಆಯ್ತು ನಾನು ಹೇಳ್ತೀನಿ ಸರ್, ನೀವು ಮಾತಾಡ್ತಿರೋದು ಒಂದ್ ನಿಮಿಷ ಒಂದ್ ನಿಮಿಷ, ನೀವು ಮಾತಾಡ್ತಿರೋ ವಾದ ನನಗೆ ಇಷ್ಟ ಆಗ್ತಾ ಇಲ್ಲ.
ಯಾರ ತಲೆಗಳಲ್ಲಿ ಏನೇನು ಹುಳ ಬಿಡ್ತಿದ್ದೀರಿ ನೀವು?
ನೀವಿವತ್ತು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಬ್ಬ ಕಾಂಗ್ರೆಸ್ ವಕ್ತಾರರಾಗಿ ನೀವು ಮಾತಾಡ್ತಾ ಇರುವಂತ ವಾದ ನನಗೆ ಇಷ್ಟ ಇಲ್ಲ. ಒಂದ್ ನಿಮಿಷ, ನೀವು ಬಿಡ್ತೀರಾ ಬಿಡಲ್ವಾ?
ಮೇಡಮ್, ನಮ್ಮ ದೇವರು, ನಮ್ಮ ಧರ್ಮ, ನಮ್ಮ ಮನೆಯ ವಿಷಯ,
ನೀವು ತಡ್ರಿ, ನೀವು ಬಿಡ್ತೀರಾ ಇಲ್ವಾ?
ಅದ್ ಹೆಂಗ್ ಮನೆಯ ವಿಷಯ?
ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ ಸರ್, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಸಾರ್ವತ್ರಿಕಗೊಳಿಸಬಾರ್ದು ಅದನ್ನ. ಹೇಳಿ ಹೇಳಿ ಮೇಡಮ್, ಹೇಳಿ.
ನಾ ನನಗೆ ನಾನು ಸನಾತನಿ, ನಾನು ನಂಬುವಂತಹ ನನ್ನ ಧರ್ಮ ಅಥವಾ ನನ್ನ ಆಲೋಚನೆಗಳು, ನನ್ನ ನಂಬಿಕೆಯ ಪ್ರಕಾರ ನೀವು ಮಾತಾಡ್ತಾ ಇರೋದು ನನಗಿಷ್ಟ ಇಲ್ಲ ಅಂದ ಮಾತ್ರಕ್ಕೆ ನಾನು ಆರ್ ಎಸ್ ಎಸ್?
ಹ್ಮ್ ಸರಿ, ಆ ಆಲೋಚನೆಗಳನ್ನ, ಆ ಥರದ ಆಲೋಚನೆಗಳನ್ನ ಬಹಿರಂಗವಾಗಿ ಕಾಣಿಸುವಂತೆ ಮೇಡಮ್, ಬಹಿರಂಗವಾಗಿ ಕಾಣಿಸುವಂತೆ ನಡೆದುಕೊಳ್ಳುತ್ತಿರುವ ಸಂಘಟನೆ ಯಾವುದು?
ಏನ್ ಆಲೋಚನೆ? ಆವಾಗಿಂದ ಆಲೋಚನೆ ಆಲೋಚನೆ. ಸುಮ್ನೆ ಇರಿ ಸರ್, ನೀವು ಸುಮ್ನೆ ಇರಿ ಸರ್, ಕ್ಲಾರಿಟಿ ಇಲ್ಲ ನಿಮ್ಗೆ.
ಯಾವುದು?
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿ ಇರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ತಾವಡೆ ಅವ್ರು ನಮ್ಮೊಂದಿಗೆ
ಏನ್ ಮೇಡಮ್ ಹಿಂಗ್ ಹೇಳ್ತೀರಿ ನೀವು?
ಹಂಗಾದ್ರೆ
ಯಾರು
ನಮ್ಮೊಂದಿಗೆ ನೇರ.
ರೋಡ್ ರೋಡ್ ಅಲ್ಲಿ ನಮಾಜ್ ಮಾಡ
ಅದನ್ನು ಬಿತ್ತಿ ಬೆಳೀತಾ ಇರೋದು ಇಡೀ ದೇಶದ ತುಂಬಾ?
ಆಯ್ತು ತಡ್ರಿ ಸರ್,
ಅಲ್ಲ, ರೋಡ್ ರೋಡ್ ಅಲ್ಲಿ
ಏನ್
ತಡ್ರಿ ಸರ್,
ನಮಾಜ್ ಮಾಡ್ತಾರೆ, ಅದೇನು
ಮೇಡಮ್ ಕೇಸರಿ ಬಣ್ಣ ಹಾಕೊಂಡ್ಬಿಟ್ಟು, ಆ ಭಾಗವತ್ ಧ್ವಜ ಹಿಡ್ಕೊಂಬಿಟ್ಟು, ದೊಣ್ಣೆ ಹಿಡ್ಕೊಂಬಿಟ್ಟು,
ಸುಮ್ಮನೆ ಆಯ್ತು ತಡ್ರಿ, ಆಯ್ತು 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 ಆಯ್ತು, ಒಂದ್ ನಿಮಿಷ
ಸರ್? ಸರ್, ನೀವು ಹಿಂದೂ ಧರ್ಮನ ನೀವು ಹೀಯಾಳಿಸ್ತಿದ್ದೀರಾ ಸರ್.
ಏನು ಏನ್ ಅರ್ಥ
ಸರ್, ನಿಮ್ಗೆ
ಸರ್, ನೀವು ನಮ್
ಮೇಡಮ್?
ನಿಮಗೆ
ಸಂಸ್ಕೃತಿನ ಹೀಯಾಳಿಸ್ತಾ ಇದ್ದೀರಾ.
Madam, R S S
ನಿಮಗೆ ಒಂದ್
first ನೀವು ಅದನ್ನ,
Hindu ಧರ್ಮ ಅಲ್ಲ, ನಿಮ್ಗೆ
ನಿಮಿಷ ತಡ್ರಿ ಮೇಡಮ್, ಒಬ್ಬ
ಹೌದು, ನೀವು ಹೀಯಾಳಿಸ್ತಾ,
ಅಪೂರ್ಣ ಮಾಹಿತಿ. ಆರ್ ಎಸ್
ಪುರುಷನಾಗಿ ನಿಮಗೆ ವಾಯ್ಸ್
ನೀವು ಹಿಂದೂ ಧರ್ಮನ ಹೀಯಾಳಿಸ್ತಾ
ಎಸ್ ಹಿಂದೂ ಧರ್ಮ ಅಲ್ಲ,
ತುಂಬಾ ದೊಡ್ಡದಿದೆ ಅಂತ ಚೀರೋದಲ್ಲ
ಇದ್ದೀರಾ.
ಆರ್ ಎಸ್ ಎಸ್
ಹಾ,
ನೋಡಿ, ನಿಮ್ ಲೆವೆಲ್ ನಾನು ಚೀರಕ್ಕಾಗಲ್ಲ.
ಹಿಂದೂ ಧರ್ಮ ಅಲ್ಲ ನೋಡಿ,
ಅಲ್ಲ, ಬಾವುಟ ಭಗವಾ ಧ್ವಜ
ನೀವೊಬ್ಬ ನಿಮ್ಗೆ ನಿಮ್ಗೊಂದು ತಡ್ರಿ ಮೇಡಮ್, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ,
ಆರ್ ಎಸ್ ಎಸ್ ಹಿಂದೂ ಧರ್ಮ ಅಲ್ಲ.
ಹೀಯಾಳಿಸ್ತಿದ್ದೀರಾ ನೀವು,
ಎಲ್ಲಾ ಜನರು ಇದ್ದಾರೆ ಅದರಲ್ಲಿ.
ನಿಮ್ಗೆ ಒಂದ್ ನಿಮಿಷ ಕುಮಾರ್ ಸರ್, ನಿಮ್ಗೆ ಗಟ್ಟಿ ಧ್ವನಿ ಇದೆ, ನಾನು
ನಮ್ಮನ್ನೆಲ್ಲರನ್ನೂ ಸೇರಿಸಿ ಹೀಯಾಳಿಸ್ತಿದ್ದೀರಾ.
ಹೇಳಿ ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್.
ನಿಮ್ಮ ಧ್ವನಿಗೆ ಮ್ಯಾಚ್ ಮಾಡಕ್ಕಾಗಲ್ಲ ಅಂತ ಒಂದೇ ಸಮನೆ ಓತಾಪ್ರೇತವಾಗಿ ನೀವು ಚೀರೋದ್ರಿಂದ ಏನೂ ಆಗಲ್ಲ.
ನಾನು ಕೇಳ್ತಿರೋ ಪ್ರಶ್ನೆ ಏನು ಅಂದ್ರೆ, ನಿಮ್ಮ ನೂರು ವರ್ಷಗಳ ಈ ಆಚರಣೆಗೆ
ನೀವು ಹೇಳ್ತಾ ಇರುವಂತ ಯಾವ ವಾದದಲ್ಲೂ ಕೂಡ ಯಾವುದೇ
ಕಾಂಗ್ರೆಸ್
ನಿಮ್ಮ ಸಾಧನೆ ಏನು?
ಹುರುಳಿಲ್ಲ ಬಿಡಿ.
ಹತ್ತು ಹೆಸರುಗಳನ್ನು ಹೇಳಿ,
ಕಾಂಗ್ರೆಸ್ಗಳು ಹಿಂದೂ
ತಾವಡೆ ಅವ್ರು
ಅದಕ್ಕೋಸ್ಕರ ನಾವು
ವಿರೋಧಿ ಅಂತ ಇಲ್ಲೇ
ನಮ್ಮೊಂದಿಗೆ ನೇರ
ಪಥಸಂಚಲನ
ಇಲ್ಲೇ
ಮುಗಿಸ್ಬಿಡಿ ಈಗ, ಇವ್ರ ಆಡಿಯೋ ಡೌನ್ ಮಾಡಿ.
ಮಾಡ್ತಿದೀವಿ ಅಂತ.
ತಾವಡೆ ಅವ್ರು ನಮ್ಮೊಂದಿಗೆ ಈಗ ನೇರ ಸಂಪರ್ಕಕ್ಕೆ ಬಂದಿದ್ದಾರೆ. ಫೋನ್ ಲೈನಾ? ಓಕೆ ಓಕೆ. ತಾವಡೆ ಅವರೇ, ಕೇಳಿಸ್ತಿದ್ಯಾ ನನ್ನ ಧ್ವನಿ?
ಕೇಳಿಸ್ ಕೇಳಿಸ್ತದೆ ಹೇಳಿ ಮೇಡಮ್.
ನೀವು ಕೊಟ್ಟಿರೋ ಪತ್ರದಲ್ಲಿ ಆರ್ ಎಸ್ ಎಸ್ ಕರೆ ಕೊಟ್ಟಿರುವ ಪಥಸಂಚಲನಕ್ಕೆ ವಿರುದ್ಧವಾಗಿ ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ಚಿತ್ತಾಪುರ ನಗರದ ಪ್ರಮುಖ ಬೀದಿಗಳಲ್ಲಿ ಭೀಮ್ ಪಥಸಂಚಲನ ಮಾಡಲಾಗುವುದು.
ಹೌದು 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 ಹೌದು.
ಯಾಕೆ ಆರ್ ಎಸ್ ಎಸ್ ಮಾಡಿದ್ರೆ ನೀವು ಮಾಡಬೇಕಾ? ಆರ್ ಎಸ್ ಎಸ್ ಮಾಡಲಿಲ್ಲ ಅಂದ್ರೆ ನೀವು ಮಾಡಲ್ಲ? ಆರ್ ಎಸ್ ಎಸ್ ಕುಂತ್ರೆ ನೀವು ಕುತ್ಕೋತೀರಾ?
ಆರ್
ಆರ್ ಎಸ್ ಎಸ್ ನಿಂತ್ರೆ ನೀವು ನಿಂತ್ಕೋತೀರಾ? ಆರ್ ಎಸ್ ಎಸ್ ಮಾತಾಡಿದ್ರೆ ನೀವು ಮಾತಾಡ್ತೀರಾ? ನಿಮ್ಮ ಎಲ್ಲ ಚಟುವಟಿಕೆಗಳು ಆರ್ ಎಸ್ ಎಸ್ ಮೇಲೆ ಡಿಪೆಂಡ್ ಆಗಿರ್ತಾವ?
ಹೌದು ಮೇಡಮ್, ಯಾಕೆ ಆ ಮಾತನ್ನು ನಾವು ಮಾತಾಡಿದೀವಿ ಅಂತಂದ್ರೆ, ಇವತ್ತಿನ ದಿವಸ ಭಾರತ ದೇಶದಲ್ಲಿ ಆರ್ ಎಸ್ ಎಸ್ ಅನ್ನೋ ಪದವನ್ನು ಈಗ ಸಂಘ ಪರಿವಾರವನ್ನು ರಿಜಿಸ್ಟರ್ಡ್ ಇಲ್ಲದೆ ನೀಡ್ತಕ್ಕಂತ ವಿಚಾರಗಳನ್ನು ನಮ್ಮಲ್ಲಿ ಬಂದಾಗ ಆವಾಗ ಪ್ರಿಯಾಂಕ್ ಖರ್ಗೆ ಅವರು ಅವರನ್ನ ಎಲ್ಲಾ ಸರ್ಕಾರಿ ಜಾಗದಲ್ಲಿ ಅದ್- ಅದನ್ನ ಸಂಘ ಪರಿವಾರವನ್ನು ನಡೆಸಬಾರ್ದು ಅಂತ ಹೇಳಿದ್ರು.
ಹಾ ಹಾ. ಹಾ
ಎಲ್ಲಾ ಸಂಘಗಳನ್ನ
ನಿಮಗೂ ನಡೆಸಬಾರ್ದು ಅಂತ ಹೇಳೈತಿ. ಇವತ್ತು ಜಿಲ್ಲಾಡಳಿತ ನಿಮಗೂ ನಡೆಸಬೇಡ್ರಿ ಅಂತ ಹೇಳಿದೆ.
ಎಲ್ಲಾ ಸಂಘಗಳನ್ನ ಸರ್ಕಾರಿ ಜಾಗದಲ್ಲಿ ನಡೆಸಬಾರ್ದು ಅಂತ ಹೇಳಿ.
ನಿಮಗೂ ಜಿಲ್ಲಾಡಳಿತ ನಡೆಸಬಾರ್ದು ಅಂತ ಹೇಳಿದೆ.
ಯಾವುದು ಜಿಲ್ಲಾ ಆಡಳಿತ ನಡೆಸಬಾರ್ದು ಅಂತ ನಮ್ಗೇನ್ ಹೇಳಿಲ್ವಲ್ಲ?
ಈಗ ಹೇಳಿದೆ ಅಲ್ಲ, ನೀವು ಮಾಡಂಗಿಲ್ಲ ಅವರು ಮಾಡಂಗಿಲ್ಲ ಪಥಸಂಚಲನ ಅಂತ.
ಹೌದು, ನಾವು ಮಾಡಂಗಿಲ್ಲ. ಈಗ ನೋಡಿ, ನಾವೇನ್ ಹೇಳ್ತಾ ಇದ್ದೇವೆ ಅಂದ್ರೆ, ದೇಶದಲ್ಲಿ ಆರ್ ಎಸ್ ಎಸ್ ಅನ್ನೋ ಪದ ಈಗ ನೂರು ವರ್ಷದ ಪಥಸಂಚಲನೆ ಕಾರ್ಯಕ್ರಮವನ್ನು ಇಡೀ ಭಾರತ ದೇಶದಲ್ಲಿ ಮೂಲೆ ಮೂಲೆಗೂ ಹಮ್ಮಿಕೊಂತ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಹೌದು
ಹೌದು, ಗುಲ್ಬರ್ಗದಲ್ಲಿ ಮಾಡಿದಾಗ ನಾವೇನು ಅಂದಿಲ್ಲ, ಕರ್ನಾಟಕದಲ್ಲಿ ಎಲ್ಲಾ ಕಡೆ ಮಾಡಿದಾಗೂ ಏನಂದಿಲ್ಲ.
ಹಾ
ಚಿತ್ತಾಪುರದ ವಿಷಯವನ್ನ ಬಂದಾಗ ಪ್ರಿಯಾಂಕ್ ಖರ್ಗೆ ಅವರು ಏನ್ ಹೇಳಿದ್ರು, ಹಿಂದೆ ಹಿಂದೆ ಜಗದೀಶ್ ಶೆಟ್ಟರ್
ನೀವು ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ದಂಗ್ ನಡ್ಕೊಳ್ಳೋ ಸಂಘಟನೆನಾ ನೀವು?
ಹೌದು.
ನೀವು ಪ್ರಿಯಾಂಕ್ ಖರ್ಗೆ
ರೀ, ಅದು ನಮ್ಮ ಸಮಾಜ, ನಮ್ಮ ಸಮಾಜಿನ ಒಬ್ಬ ಲೀಡರ್ ಆಗಿದ್ದಾಗೆ ನಾವು ಅವ್ರ ಬಗ್ಗೆ ಮಾತಾಡ್ಬೇಕಲ್ವಾ?
ಅಲ್ಲ, ಅವರು ವೈಯಕ್ತಿಕವಾಗಿ ಮಾಡ್ತಾ ಇರೋದಲ್ಲ, ಅವರು ಒಂದು ಸರ್ಕ ಒಂದು ಒಂದು ಒಂದ್ ನಿಮಿಷ ತಾವಡೆ ಅವ್ರೆ, ಅವರು ಒಬ್ಬ ಒಬ್ಬ ಅಲ್ಲ ರೀ, ದಲಿತರ ಮೇಲೆ ಎಷ್ಟು ದೌರ್ಜನ್ಯಗಳು ನಡೀತಾ ಇದಾವೆ, ಎಷ್ಟು ಅಸ್ಪೃಶ್ಯತೆ ಇನ್ನೂ ಜೀವಂತವಾಗಿದೆ, ಶ್ರೇಣೀಕೃತ ಜಾತಿ ವ್ಯವಸ್ಥೆಯಲ್ಲಿ ಈಗಲೂ ಕೂಡ ದಲಿತರು ಕೇರಿಗಳಲ್ಲಿ ಇದ್ದಾರೆ, ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಲ್ಲ, ಒಂದು ದೇವಸ್ಥಾನಗಳಲ್ಲಿ ಹೋಗೋದಿಲ್ಲ.
ಧ್ವನಿ ಎತ್ತಬೇಕಲ್ಲ ಅವ್ರ ಜೊತೆ, ಅವರಿಗೆ ಧ್ವನಿ ಎತ್ತುವಂತ ಕೆಲಸ ನಮ್ಮ ಭೀಮ್ ಆರ್ಮಿ, ನಮ್ಮ ದಲಿತರ ದಲಿತರ ಮೇಲೆ. ಹೌದು ಹೌದು ಹೌದು
ಇಂತಹ ಹಲವಾರು ಜ್ವಲಂತ ಸಮಸ್ಯೆಗಳಿದ್ದಾಗ ಒಂದು ರಾಜಕೀಯ ಪಕ್ಷದ ಮಂತ್ರಿ ತೆಗೆದುಕೊಂಡಂತಹ ನಿರ್ಧಾರಕ್ಕೆ ನಾನು ಕೈ ಜೋಡಿಸ್ತೀನಿ ಅಂತ ನೀವು ಹೊರಟಿದ್ದೀರಲ್ಲ ಒಂದು ಪಕ್ಷದ ಪರವಾಗಿ, ಹಾಗಾದ್ರೆ ದಲಿತ ಸಂಘಟನೆಗಳಿಗೆ ಬೇರೆ ಕೆಲಸ ಇಲ್ವಾ?
ಹೌದು ಮೇಡಮ್ ಅವರೇ, ನಾವು ಕೂಡ ಏನು ಗುಡಿಯಲ್ಲಿ ನೀವು ಏನು ಆರ್ ಎಸ್ ಎಸ್ ನ ಆರ್ ಎಸ್ ಎಸ್ ನ ಮನುವಾದಿಗಳು ಏನಿದ್ದಾರೆ, ಮನುವಾದಿಗಳನ್ನೇ ನಮ್ಮನ್ನು ಗುಡಿಯಲ್ಲಿ ಬರಕ್ ಬಿಡೋದಿಲ್ಲ, ಮನುವಾದಿಗಳನ್ನೇ ನಮ್ಮನ್ನು ಇದನ್ನ ಮಾಡಕ್ ಬಿಡೋದಿಲ್ಲ.
ನೀವು ಮನುವಾದಿಗಳು, ನಿಮ್ಮ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಏನೇ ಇರ್ಬೋದು ಸರ್, ನೀವು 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 ವೈಯಕ್ತಿಕವಾಗಿ ಫೈಟ್ ಮಾಡಿ ಸರ್.
ನಾವೇನ್ ಹೇಳ್ತಾ ಇದ್ದೀವಿ ನೋಡಿ,
ಒಬ್ಬ ಒಬ್ಬ ಕಾಂಗ್ರೆಸ್ನ ಲೀಡರ್ ಪರವಾಗಿ ನೀವು ನಾವು ಫೈಟ್ ಮಾಡ್ತೀವಿ ಅಂತ ಹೊರಟಿರೋದಿದೆಯಲ್ಲ, ಇದನ್ನ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಅಂತ ಅನ್ನೋದಿಲ್ಲ.
ಹೌದು ಮ್ಯಾಮ್, ಈಗ ಆರ್ ಎಸ್ ಎಸ್ ವಿರುದ್ಧವಾಗಿ ಅವ್ರು ಮಾಡಿದಾಗ ಬಿಜೆಪಿಗೆ ಆರ್ ಎಸ್ ಎಸ್ಗೂ ಏನು ನಂಟು?
ಬದಲಾಗಿ ಒಂದು ಪಕ್ಷದ ಒಂದು ಪಕ್ಷದ ಪರವಾಗಿ ಕೆಲಸ ಮಾಡುವ ಒಬ್ಬ ನಾಯಕನ ಅಣತಿಯಂತೆ ಕೆಲಸ ಮಾಡುವಂತ ಸಂಘಟನೆ ನಮ್ಮ ದಲಿತ ಸಂಘಟನೆಗಳು ಆಗ್ಬಿಟ್ವಲ್ಲ ಅಂತ ನನಗೆ ಬಹಳ ಬೇಜಾರಿದೆ.
ಇಲ್ಲ ರೀ, ಬಿಜೆಪಿಗೆ ಮತ್ತೆ ಆರ್ ಎಸ್ ಎಸ್ಗೆ ಏನ್ ನಂಟು? ಬಿಜೆಪಿಗೆ ಆರ್ ಎಸ್ ಎಸ್ಗೆ ಯಾಕೆ ನಂಟು? ಬಿಜೆಪಿ ಆರ್ ಎಸ್ ಎಸ್ ಮೇಲಿದೆಯೋ, R S S BJP ಮೇಲಿದೆಯೋ?
ಅವ್ರಿಗೆ ನಂಟಿದೆ, ಅವ್ರು ಒಪ್ಕೋತಾರೆ.
ಹಾ
ಹಾಗಾದ್ರೆ ನೀವು ಅಂತದ್ದೇ ಸಂಘಟನೆನಾ? ಹಾಗಾದ್ರೆ ನಿಮ್ಮ ಉದ್ದೇಶ ಏನು?
ಹೌದು, ನಾವು ನೋಡಿ ಯಾವಾಗ ಬಿಜೆಪಿ R S S ಅನ್ನು ಹೋಲಿಸ್ಕೊತದೋ ಇಡೀ S C S T O C minority ಸಂಘಗಳನ್ನ ಕೂಡ ಕಾಂಗ್ರೆಸ್ಗೆ ಹೋಲ್ಕೊ
ನಿಮ್ಮ ಉದ್ದೇಶ ಏನು sir? ಭೀಮ್ ಆರ್ಮಿಯ ಉದ್ದೇಶ ಏನು sir? ಭೀಮ್ ಆರ್ಮಿಯ ಉದ್ದೇಶ ಆರ್ ಎಸ್ ಎಸ್ ನ ಉದ್ದೇಶವೇ? ಒಂದು ಪಕ್ಷದ ಪರವಾಗಿ ಕೆಲಸ ಮಾಡುತ್ತೆ ಆರ್ ಎಸ್ ಎಸ್, ಹೌದು.
ಇಲ್ಲ. ಭೀಮ್ ಆರ್ಮಿಯ ಉದ್ದೇಶ, ಆರ್ ಎಸ್ ಎಸ್ ಉದ್ದೇಶ
ನೀವು ಅದನ್ನೇ ಮಾಡ್ತೀರಾ ಸರ್? ನೀವು ಅದನ್ನೇ ಮಾಡ್ತೀರಾ?
ಯಾವುದು ಇಲ್ಲ ರೀ. ಆರ್ ಎಸ್ ಎಸ್ ಅವರು ಈ ದೇಶವನ್ನು ಹಾಳು ಮಾಡ್ತಾ ಇರ್ಬೇಕಾದ್ರೆ ನಾವು ಅದನ್ನೇ ಮಾಡ್ಬೇಕಾಗತ್ತೆ.
ಏನ್ ಹಾಳ್ ಮಾಡ್ತಾ ಇದ್ದಾರೆ ಅಂತ ಬಾಯಿ ಮಾತಿಗೆ ಹೇಳೋದಲ್ಲ ಸರ್.
ಅವ್ರ ವಿರುದ್ಧವಾಗಿ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ.
ಏನ್ ಹಾಳ್ ಮಾಡ್ತಾ ಇದ್ದಾರೆ, ಏನ್ ಹಾಳ್ ಮಾಡ್ತಾ ಇದ್ದಾರೆ?
ನೀವು ಹೇಳ್ತಾ ಇದ್ದೀರಲ್ಲ, ಇಡೀ ಭಾರತ ದೇಶದ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಭೀಮ್ ಆರ್ಮಿ
ಒಂದ್ ನಿಮಿಷ ನನಗೆ ಸರ್, ನನಗೆ ನಿಮಗೆ ಸರ್, ಈಗ ಈಗ ನೀವು ಬೌದ್ಧ ಮತದಲ್ಲಿ ನಂಬಿಕೆ ಇಟ್ಕೊಂಡಿರೋರು ಭೀಮ್ ಆರ್ಮಿ ಅವರು.
ಹೌದು.
ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಾಚೀನ ಭಾರತದ ಕ್ರಾಂತಿ ಮತ್ತು ಪ್ರತಿಕ್ರಾಂತಿ ಅನ್ನುವಂಥ ಪುಸ್ತಕದಲ್ಲಿ ಬ್ರಾಹ್ಮಣವಾದ ಮತ್ತು ಬೌದ್ಧ ಧರ್ಮದ ನಡುವೆ ನಡೆದಂತಹ ಮಾರಕ ಕಾಳಕವೇ ಈ ಭಾರತದ ಇತಿಹಾಸ ಅಂತ ಹೇಳಿದ್ದಾರೆ.
ಹಾ
I do agree.
ಹಾ ಹಾ
So ನಿಮಗೆ ಇರಬೇಕಾಗಿರೋದು ಆರ್ ಎಸ್ ಎಸ್ ವಿರುದ್ಧದ ಸೈದ್ಧಾಂತಿಕ ಅಭಿಪ್ರಾಯವೇ ಹೊರತು ಒಂದು ಪಕ್ಷದ ನಾಯಕನ ವಿರುದ್ಧ ಒಂದು ಪರಿವಾರ ಮಾತಾಡ್ತಿದೆ ಅಂದ ಮಾತ್ರಕ್ಕೆ ನೀವು ಜಂಪಿನ್ ಆಗೋದಿದೆಯಲ್ಲ ಸರ್.
ಪಕ್ಷದ ನೋಡಿ ಮೇಡಮ್, ಪಕ್ಷ ಮೊದಲು ಮೊದಲು ಪ್ರಿಯಾಂಕಾ ಖರ್ಗೆ ಅವರು ನಮ್ಮ ಸಮಾಜದವರು, ಅವರಿಗೆ ನಾವು ಬೆಂಬಲಾಗಿ ನಿಲ್ತೀವಿ.
ಈ ರಾಜ್ಯದ ದಲಿತರಿಗೆ ಮತ್ತು ನಿಮ್ಮ ಸಂಘಟನೆಯನ್ನ ನಿಮ್ಮ ಸಂಘಟನೆಯನ್ನ ಕೇಳಿ ಕೇಳಿ ತಾವಡೆ ಅವರೇ, ನಿಮ್ಮ ಸಂಘಟನೆ ನಿಮ್ಮ ಸಂಘಟನೆ
ಅದು ಆದ ನಂತರ ಪಕ್ಷ. ಮೊದಲು ಪಿ ಪ್ರಿಯಾಂಕಾ ಖರ್ಗೆ ಅವರು ನಮ್ಮ ಸಮಾಜದ ಮುಖಂಡರು. ಪ್ರಿಯಾಂಕಾ ಖರ್ಗೆ ಅವರು ಅವರು ನಮ್ಮ ಸಮಾಜದ ಮುಖಂಡರು.
ಚಲವಾದಿ ನಾರಾಯಣ ಸ್ವಾಮಿ ಅವ್ರು ಯಾರು? ಚಲವಾದಿ ನಾರಾಯಣ ಸ್ವಾಮಿ ಅವ್ರು ಯಾರು?
ಏನು ಯಾರು ಛಲವಾದಿ ನಾರಾಯಣ ಸ್ವಾಮಿ ಅವರು ಇದೇ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡ್ಬಿಟ್ಟು ನಿಮ್ಮ ಈ ಬಿಜೆಪಿಗೆ ಹೋಗಿದ್ದಾರೆ.
ಯಾರು ಚಲವಾದಿ ನಾರಾಯಣ ಸ್ವಾಮಿ? ಸರಿ, ಆಯ್ತು ಆಯ್ತು ಆಯ್ತು. ಅವ್ರು ಯಾರು?
ಅವ್ರ ಬಗ್ಗೆ ಮಾತಾಡೋದಿಲ್ಲ.
ಯಾರು
ಛಲವಾದಿ ನಾರಾಯಣ ಸ್ವಾಮಿ ಅವ್ರ ಬಗ್ಗೆ ವೈಯಕ್ತಿಕವಾಗಿ ನಾನು ಮಾತಾಡೋದಿಲ್ಲ.
ಅಲ್ಲ, ಯಾರವರು?
ಯಾವಾಗ ಪ್ರಿಯಾಂಕಾ ಖರ್ಗೆ ಅವರು ಸಮಾಜದ ಅವ್ರ ತಂದೆ ಬಗ್ಗೆ ನೀವು ಆರ್ ಎಸ್ ಎಸ್ ಅವ್ರು ಮಾತಾಡ್ತೀರಂದ್ರೆ ಅದು ತಪ್ಪಲ್ವಾ?
ಅವರು ಕೂಡ ಅವರು ಕೂಡ ಯಾರು? ಅವರು ಕೂಡ ದಲಿತ ನಾಯಕರೇ, ಅವರು ದಲಿತ ನಾಯಕರೇ ಸರ್.
ಹಾ ಹೌದು, ನಾವು ಆರ್ ಎಸ್ ಎಸ್ ಜೊತೆ ಮಾತಾಡ್ಬೇಕಾದ್ರೆ ಆರ್ ಅಶೋಕ್ ಅವ್ರು ಎದಕ್ ಬಂದ್ರು ಬಿಜೆಪಿಯಿಂದ ಇಲ್ಲಿ?
ಆರ್ ಎಸ್ ಎಸ್ ಅಲ್ಲೂ ಕೂಡ ಸಾಕಷ್ಟು ದಲಿತ ನಾಯಕರಿದ್ದಾರೆ ಸರ್. ನೀವು ಬೇಡ, ನೀವು ಒಂದು ರಾಜಕೀಯ ಒಂದು ರಾಜಕೀಯ ಪಕ್ಷದ ಪರವಾಗಿ ನನ್ನ ಕನ್ಸರ್ನ್ ಇಷ್ಟೇ ತಾವಡೆ ಅವರೇ.
ಅದನ್ನ ಹೇಳಿ. ಆರ್ ಅಶೋಕ್ ಅವ್ರು ಮಾತಾಡಿದ್ರು ಯಾಕೆ?
ಏನ್ ಗೊತ್ತಾ, ನೀವು ಅಂಬೇಡ್ಕರ್ ವಾದದ ಮೇಲೆ ನಂಬಿಕೆ ಇಟ್ಟವರು ಸರ್.
ಹಾ ಹೌದು
ಬಹಳಷ್ಟು ಜನ ದಲಿತರು ತಮ್ಮಂತವ್ರನ್ನ ಎದುರು ನೋಡ್ತಾ ಇರ್ತಾರೆ, ನಮಗೆ ಶೋಷಣೆ ಆದಾಗ ಬರ್ತಾರೆ, ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಒಂದಾಗ್ತಾರೆ ಅಂತ.
ಹೌದು, ನಾವು ದಲಿತರ ಮಾತ್ರ ಅಲ್ಲ madam, S C S T O B C minority ಜನರಿಗೆ ಏನೇ ಆದರೂ ಕೂಡ ನಾವು ಭೀಮ್ ಆರ್ಮಿದವರು ಎಲ್ಲರಿಗೂ ನಾವು ಸಪೋರ್ಟ್ ಮಾಡ್ತೀವಿ.
ನೀವು ಒಂದು ಪಕ್ಷದ ನಾಯಕನ ಪರವಾಗಿ it's not a ಇದು ಒಳ್ಳೆಯ ಬೆಳವಣಿಗೆ ಅಲ್ಲ.
ಅದರಲ್ಲಿ ನಮ್ಮ ನಾಯಕಗೆ ಏನಾದ್ರೆ ಆದ್ರೆ ಅವ್ರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೋ ಬಿಜೆಪಿದಲ್ಲಿದ್ದಾರೋ ಮುಂತಾದ ಪಕ್ಷದಲ್ಲಿದ್ದಾರೋ ಅದು ಬೇಕಾಗಿಲ್ಲ. ನಮ್ಮ ಸಮಾಜದ ಒಬ್ಬ ಲೀಡರ್ಗೆ ಧಕ್ಕೆ ಆದ್ರೆ ನಾವು ಅದನ್ನ ಅಂಬೇಡ್ಕರ್ ವಾದಿಯನ್ನ ನಾವು ತೋರ್ಸ್ತವ್ರೆ.
ಹಾಗಾದ್ರೆ ಬಿಜೆಪಿಯಲ್ಲಿ ಇಲ್ವಾ ಸರ್? ಬಿಜೆ ಬಿಜೆಪಿಯಲ್ಲಿ ಇಲ್ವಾ? ಬಿಜೆಪಿಯಲ್ಲಿ ಇಲ್ವಾ?
ನೋಡೋಣ ಈಗ ಆಗ್ಲಿ, ಆರ್ ಎಸ್ ಎಸ್ ಆಗುತ್ತೋ ಭೀಮ್ ಆರ್ಮಿ ಆಗುತ್ತೋ ಅದು ನೋಡೇ ಬಿಡ್ತೀವಿ.
ಬರೀ ಕಾಂಗ್ರೆಸ್ ಅಲ್ಲಿರುವಂತ ನಾಯಕರಷ್ಟೇ ಕಾಣ್ತಾರ ಅಲ್ರಿ ಸರ್? ಬಿಜೆಪಿಯಲ್ಲಿ ಇರೋರು ಕಾಣಲ್ಲ ನಿಮ್ಗೆ, ಬರೀ ಕಾಂಗ್ರೆಸ್ ಅಲ್ಲಿ ಇರೋರು ಕಾಣ್ತಾರೆ.
ಯಾರು ಬಿಜೆಪಿಯಲ್ಲಿ ಇರೋರು ಆರ್ ಎಸ್ ಎಸ್ ನ ಬಿಜೆಪಿ ಬಿಜೆಪಿಯ ಇದರನ್ನ ಇದನ್ನು ನೆಕ್ತಾ ಇದ್ದಾರೆ. ಅವರಿಗೆ ಯಾರಂತ ಗೊತ್ತಿಲ್ಲ, ಬಿಜೆಪಿ ಮನುವಾದಿಗಳಂತ ಗೊತ್ತಾಗ್ತಾ ಇಲ್ಲ.
ಏನ್ ನೆಕ್ತಿದ್ದಾರೆ? ಏನ್ ಮಾತದು? ಏನ್ ಮಾತು? ಏನ್ ಮಾತು ಸರ್ ಅದು?
ಹಾ ಅದನ್ನೇನು ಮಾತಂದ್ರೆ ನೋಡಿ, ನೀವು ಆರ್ ಎಸ್ ಎಸ್ ಇರೋದೇ ದಲಿತರ ಮತ್ತು ಒ ಬಿ ಸಿ ಮೈನಾರಿಟಿಗಳನ್ನ ವಿರುದ್ಧವಾಗಿ ಸಂಕಲ್ಪನೆ ಮಾಡ್ತಾ ಇರೋದು.
ಹಾಗಾದ್ರೆ ಹಾಗಾದ್ರೆ ಭೀಮ್ ಹಾಗಾದ್ರೆ ಭೀಮ್ ಆರ್ಮಿ ನೀವು ನೀವು ಕಾಂಗ್ರೆಸ್ ಪರವಾಗಿ ಇರ್ತೀರಿ.
ನೀವು ಯಾಕೆ ದಂಡೆಗಳನ್ನು ಲಾಠಿಗಳನ್ನು ಇಟ್ಕೊಂಡು ಓಡಾಡ್ಬೇಕು?
ಭೀಮ್ ಆರ್ಮಿ ಹಂಗಾದ್ರೆ ಸರ್ ನೀವು ಈ ರಾಜ್ಯದ ಜನರಿಗೆ ಹೇಳ್ಬಿಡ್ರಿ ಸರ್, ನೀವು ಭೀಮ್ ಆರ್ಮಿ ಹಾಗಾದ್ರೆ ನಾವು ನಾವು ಕಾಂಗ್ರೆಸ್ ಪರ ಇರ್ತೀವಿ ಅಂತ.
ಎದಕ್ಕೆ ನಿಮ್ಗೆ ಭಯ? ನೀವು ಭಯ ಯಾಕೆ? ಯಾಕೆ ಇರ್ತೀವಿ, ಕಾಂಗ್ರೆಸ್ ಪರನೇ ಇರ್ತೀವಿ.
ನೀವ್ ಅಂದ್ರಲ್ಲ ಈಗ ಬಿಜೆಪಿ ಮನುವಾದಿ ಪಕ್ಷ ಅಂತ.
ಯಾಕಿರ್ಬಾರ್ದು? ಯಾಕಿರ್ಬಾರ್ದು ರೀ? ಯಾಕಿರ್ಬಾರ್ದು?
ಇರ್ರಿ, ನಮ್ಗೇನ್ ಬೇಡ, ಅದನ್ನ ಓಪನ್ ಆಗಿ ಹೇಳ್ರಿ.
ಇರ್ತೀವಿ. S C S T O B C minorities ಎಲ್ಲರೂ ಕಾಂಗ್ರೆಸ್ ಪರವಾಗಿರ್ತೀವಿ. ನೀವು ನಮ್ಮನ್ನೇನಾದ್ರೂ ನಿಮ್ಮ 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 ಬಿ ನಿಮ್ಮ ಆರ್ ಎಸ್ ಎಸ್ ಇದರಲ್ಲಿ ಏನಾದ್ರೂ ನಮಗೆ ಎಸ್ ಸಿದವರಿಗೆ ಮುಖಂಡತ್ವ ಕೊಟ್ಟಿದ್ರೆ ದೇಶಭಕ್ತರಂತ ಹೇಳೋರು ದೇಶಭಕ್ತರಂತ ಹೇಳೋರು, ದೇಶದ ನಾವು ಸೇವೆ ಮಾಡ್ತೀನಿ ಅಂತ ಹೇಳೋರು, ನೀವು ಯಾರಿಗಾದ್ರೂ ಎಸ್ ಸಿ ಎಸ್ ಟಿ ಜನರಿಗೆ ಮುಖಂಡರಾಗಿ ನಿಮ್ಮ ಆರ್ ಎಸ್ ಎಸ್ ಅಲ್ಲಿ ಮಾಡಿದಿರೇನ್ರಿ?
ಹಾಗಾದ್ರೆ ನೀವು ಭೀಮ್ ಆರ್ಮಿ ಪರ, it's okay. ನಾವ್ ಅನ್ಕೊಂಡಿದ್ವಿ ನೀವು ನಿಮ್ಮ ನಿಮ್ಮ ಧ್ಯೇಯೋದ್ದೇಶಗಳೇ ಬೇರೆ ಅಂತ. It's okay, no problem. ನಿಮ್ಮ ನೀವು Bhim Army ಕಾಂಗ್ರೆಸ್ ಪರ ಅಂದ್ರೆ it's okay, ಅದನ್ನ ಹೇಳಿ ಅಷ್ಟೇ.
ಆವಾಗ ಹೇಳಿ ನಿಮ್ಮ ಸಂಘವನ್ನು.
ಹಾಗಾದ್ರೆ ಕಾಂಗ್ರೆಸ್ನಲ್ಲಿ ದಲಿತ ಮುಖ್ಯಮಂತ್ರಿ ಮಾಡಿದಾರೇನ್ರಿ ಕೇಳ್ರಿ ಭೀಮ್ ಆರ್ಮಿ ಅವರು, ಭೀಮ್ ಆರ್ಮಿ ಅವ್ರು ಕೇಳಿ.
ಸಂಘ ನೀವು ಬಾರಿ ಮಾತ್ರ ಬ್ರಾಹ್ಮಣರಿಗೆ ಮತ್ತೆ ಸುವರ್ಣರಿಗಿದೆಯಾ?
ಬಟ್ ತಾವಡೆ ಅವರೇ, ನನಗಿರುವಂತ ಆತಂಕ ಏನು ಗೊತ್ತಾ? ಭೀಮ್ ಆರ್ಮಿ ಆಯ್ತು, ದಲಿತ ಪ್ಯಾಂಥರ್ಸ್ ಆಯ್ತು, ಹಲವಾರು ದಲಿತ ಪರ ಸಂಘಟನೆಗಳಾಯ್ತು, ಯಾವುದೇ ಒಂದು ಪಕ್ಷದ ಮುಖವಾಣಿ ಅಂತ ಕೆಲಸ ಮಾಡಬಾರ್ದು, ಸ್ವಂತಿಕೆ ಇರಬೇಕು.
ಹಾ ಹಾ ಆಯ್ತು. ಮತ್ತೆ ಇವ್ರು ಯಾಕೆ ಮಾಡ್ತಾರೆ?
ನೋಡಿ, ದಲಿತರು ಬಂದರು ದಾರಿ ಬಿಡಿ, ದಲಿತರು ಬಂದರು ದಾರಿ ಬಿಡಿ ಅಂತ ಹೇಳುವಂತಹ ಚಳುವಳಿ ಇರುವಂತಹ ನಾಡ್ರಿ ನಮ್ದು.
ಇವರು ಸಂಘ ಪರಿವಾರದವ್ರು ಆರ್ ಎಸ್ ಎಸ್ ದವ್ರು ಯಾಕೆ ಮಾಡ್ತಾರೆ? ಆರ್ ಎಸ್ ಎಸ್ ದವ್ರು ಯಾಕೆ ಮಾಡ್ತಾರೆ ಮೇಡಮ್? ಅದನ್ನ ಹೇಳಿ.
ಅಂತಹ ಚಳುವಳಿಯಲ್ಲಿ ಅಂತಹ ಚಳುವಳಿಯಲ್ಲಿ ಎಷ್ಟೋ ನಾಯಕರು ಬಂದ್ರೆ ಹೊರತು ಯಾರು ರಾಜಕೀಯವಾಗಿ ಗುರುತಿಸ್ಕೊಳ್ಳಿಲ್ಲ, ರಾಜಕೀಯ ಪಾರ್ಟಿಯ ಮುಖವಾಣಿ ಆಗ್ಲಿಲ್ಲ.
ಹೌದು, ಅಂತ ಚಳವಳಿಯಲ್ಲಿ ನಡೀತಕ್ಕಂಥ ನಾಡಿಗೆ ಈ ಆರ್ ಎಸ್ ಎಸ್ ದವ್ರು ವಿಷ ಬೀಜವನ್ನು ಬಿತ್ತಾರಲ್ಲ, ವಿಷ ಬೀಜವನ್ನು ಬಿತ್ತಾ ಇದಾರಲ್ಲ, ಅದನ್ನ ಹೇಳಿ. ಇವರು ಈ ಭಾರತ ದೇಶದ ಭಗವಾ ಜೆಂಡಾ ನೋಡಿ, ದೇಶ ಪ್ರೇಮಿಯಾಗಿರೋರು ದೇಶ ಪ್ರೇಮಿಯಾಗಿರೋರು ಭಗವಾ ಜೆಂಡಾನು ಬಿಡಕ್ ಹೇಳಿ, ದೇಶ ಪ್ರೇಮಿ ಆಗಿರೋರು ಭಗವಾ ಜೆಂಡಾನು ಬಿಡಕ್ ಹೇಳಿ, ತಿರಂಗ ಜೆಂಡಾನು ಹಿಡಕ್ಕೆ ಕಲೀರಿ.
ಆಯ್ತು, ಫೇರ್ ಇನಫ್. ನೀವು ಕಾಂಗ್ರೆಸ್ ಪಾರ್ಟಿ ಪರವಾಗಿದ್ದೀರಿ ಅಂದ್ರೆ ನನಗೆ ಇಲ್ಲಿಗೆ ಇಲ್ಲಿಗೆ ನನಗೆ ಉತ್ತರ ಸಿಕ್ತು. ಯಾಕೆ ಬಿಡ್ಬೇಕು ಸರ್? ಯಾಕೆ ಬಿಡ್ಬೇಕು? ಹೌದು, ಅದು ಅವ್ರ ಸಂಘಟನೆ, ಅವರ ಸಂಘಟನೆಯ ಧ್ವಜ. ಈಗ ನಾವು ನೀವು ಇವಾಗ ಸರ್ ನೀವು ಜೈ ಭೀಮ್ ಅಂತೀರಿ, ಒಂದ್
ಹಾ ಹೌದ್ರಿ, ನಾವು ಸಂಘಟನೆ ಧ್ವಜ ಅಂತ ನೋಡಿ, ದೇಶ ಪ್ರೇಮಿ ಆಗಲ್ಲ
ಯಾವ
ಕಾಂಗ್ರೆಸ್
ನಾವು, ದೇಶ ಪ್ರೇಮಿಗಳು.
ದೇಶ ದಲಿತ ಪ್ರೇಮಿ ಅಲ್ಲ ಇವ್ರು, ಖರ್ಗೆ ಪ್ರೇಮಿ
ಆರ್ ಎಸ್
ಅಲ್ಲ,
ರೇ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಗಳು, ನಾವು ದೇಶವನ್ನು ಕಾಪಾಡ್ತೀವಿ.
ನೀವು ಖರ್ಗೆ ಅವ್ರ ಹಿಂದೆ ಹೋಗ್ರಿ. ನೀವ್ ಯಾಕ್ರಿ ದಲಿತರ ಬಗ್ಗೆ ಮಾತಾಡ್ತೀರಿ?
ಯಾವ ದೇಶ ಕಾಪಾಡ್ತೀರಿ ನೀವು
ದಲಿತ
ಒಂದ್ ನಿಮಿಷ.
ಆರ್ ಎಸ್ ಎಸ್ ಅವರು?
ಹೋರಾಟಗಳನ್ನ ಹತ್ತಿಕ್ಕೋ ಪ್ರಯತ್ನ ನಿಮ್ಮಿಂದ.
ನನ್ನ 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 ಹೋರಾಟ ಸಿ ಅವ್ರ ಹೋರಾಟಗಳ ಬಗ್ಗೆ ನನಗೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಯಾಕೆ ಅಂತಂದ್ರೆ ಭೀಮ್ ಆರ್ಮಿ ಉತ್ತರ ಪ್ರದೇಶದಲ್ಲಿ ಏನ್ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ನನಗೆ ಅರಿವಿದೆ. ಅಲ್ಲಿ ಯಾವ ರೀತಿಯಾದಂತಹ ಸಾಮಾಜಿಕ ಈ ಶ್ರೇಣೀಕೃತ ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಡ್ತಾ ಇದೆ ಮತ್ತು ಯಾವ ರೀತಿ ಸಮಾಜದಲ್ಲಿ ಶಾಲೆಗಳನ್ನ ನಡೆಸೋದಾಗಿರ್ಬೋದು ಅಥವಾ ಬೇರೆ ಒಂದು ಪೊಲಿಟಿಕಲ್ ಪಾರ್ಟಿಗೆ ಪಾರ್ಟಿಯಾಗಿ ಯಾವ ರೀತಿ ಅಲ್ಲಿ ಇಂಪ್ಯಾಕ್ಟ್ ಮಾಡ್ತಿದೆ ಅನ್ನೋದ್ರ ಬಗ್ಗೆ ನನಗೆ ತುಂಬಾ ಗೌರವ ಇದೆ. ಬಟ್ ನನಗಿರುವ ಆತಂಕ ಏನು ಗೊತ್ತಾ? ದಲಿತ ಸಂಘಟನೆಗಳಂದ್ರೆ ಹೆದರ್ಬೇಕು ರೀ, ಅವರ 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 ದೃಢ ಸಂಕಲ್ಪಕ್ಕೆ ಹೆದರಬೇಕೆ ಹೊರತು ಒಂದು ರಾಜಕೀಯ ಪಕ್ಷದ ಪರವಾಗಿ ಇದೀವಿ ಅನ್ನುವಂಥ ರಾಂಗ್ ಮೆಸೇಜ್ ಪಾಸ್ ಆಗ್ಬಾರ್ದು ತಾವಡೆ ಅವ್ರೆ.
ನಾವು ಒಂದ್ ಹೇಳ್ತೀವಿ ನೋಡಿ ಮೇಡಮ್, ನಮಗೇನಿಲ್ಲ, ನಮ್ಮ ಚಾಲೆಂಜ್ R S S R S S ಏನಿದೆಯೋ ಆರ್ ಎಸ್ ಎಸ್ ನ ಸಂಘದ ರಿಜಿಸ್ಟ್ರೇಷನ್ ಕಾಪಿಯನ್ನು ಕೊಡಿ, ನೀವ್ ಎಲ್ ಬೇಕಾದ್ರೂ ಪಥಸಂಚಲನೆ ಕಾರ್ಯಕ್ರಮ ಮಾಡಿ, ನಾವು ಸುಮ್ಮನೆ ಕೂತ್ಕೋತೀವಿ. ಅದನ್ನು ಇಲ್ಲ, ಅವತ್ ಯಾವತ್ ಮಾಡ್ತಾರೋ ಅವ್ರು ಅವತ್ ನಾವು ಮಾಡೋರೆ
ನೀವು ಅಲ್ಲ, ಅವ್ರು ಮಾಡ್ತಾರಂದ್ರೆ ನಾವು ಮಾಡ್ತೀವಿ, ಅವ್ರು ಮಾಡಿಲ್ಲ ಅಂದ್ರೆ ನಾವು ಮಾಡಲ್ಲ ಅಂದ್ರೆ ನಿಮ್ದೆಲ್ಲ ಆರ್ ಎಸ್ ಎಸ್ ಡಿಪೆಂಡ್ ಆಯ್ತು ಬಿಡ್ರಿ ಸರ್.
ಮಾಡೋರೆ ಮಾಡೇ ಮಾಡ್ತೀವಿ, ತೋರಿಸ್ತೀವಿ.
ನೀವು ಮಾಡ್ಕೊಳ್ರಿ, ಬೇಡ ಅಂದಿದ್ದ್ಯಾರು?
ಹಾ,
ಇಡೀ ಇಡೀ ರಾಜ್ಯಾದ್ಯಂತ ಪಥಸಂಚಲನ ಮಾಡಿ, ಇಡೀ ರಾಜ್ಯಾದ್ಯಂತ ಪಥಸಂಚಲನ ಮಾಡಿ.
ಅವ್ರು ಯಾವತ್ತು ಮಾಡ್ತೀನಿ ಅಂತಾರೋ ಅವತ್ತೇ ನಾವು ಮಾಡೋರು. ಹಾ,
ಯಾರು ಬೇಡ ಅಂದಿದ್ದು? ಅವ್ರು ಮಾಡಿದ್ರೆ ನಾವು ಮಾಡ್ತೀವಿ ಅನ್ನೋದಿದೆಯಲ್ಲ, ಇದು ವಿತಂಡವಾದ.
ಅದನ್ನೇ ಇದಕ್ಯಾಕೆ ಕೋರ್ಟಿಗೆ ಹೋಗ್ಬೇಕ್ರಿ? ಅದಕ್ಕೆಲ್ಲ ಕೋರ್ಟಿಗೆ ಹೋಗ್ಬಿಟ್ಟು ನಮ್ಮ ವಿಚಾರಗಳನ್ನ ಇದನ್ ಮಾಡಕ್ಕೆ ಇವ್ರು ಯಾರ್ರಿ ಆರ್ ಎಸ್ ಎಸ್ ಅವರು?
ಆಲ್ ರೈಟ್, ಓಕೆ, ಆಯ್ತು ಆಯ್ತು ಆಯ್ತು, ಮುಗೀತಲ್ಲ ಈಗ.
ಕೋರ್ಟಿಗೆ ಹೋಗ್ಬೇಕ್ಯಾಕೆ? ಸಂಘ ನಿನ್ ರಿಜಿಸ್ಟ್ರೇಷನ್ ಇದ್ರೆ ತಂದಿಡಪ್ಪ ಮಾಡು.
ಮಾಡಿ ಮಾಡಿ, ಅವ್ರು ಮಾಡಿದ್ರೆ ನೀವು ಮಾಡ್ರಿ.
ಹ ಹೌದು,
ಅವರು ಬಿದ್ರಿ, ಅವರು ಕೋಲ್ ಹಿಡಿತಾರೆ, ಅವರು ನೀವು ಬಿದ್ರಿನ ಕೋಲ್ ಹಿಡೀರಿ.
ಅದೇ ಬಿದ್ರಿಂಗಲ್ಲ, ಅದಕ್ಕಿಂತ ದೊಡ್ಡ ಕೋಲ್ ಹಿಡಿತೀವಿ.
ಅವ್ರು ಏನೇನ್ ಮಾಡ್ತಾರೆ ಅದೆಲ್ಲ ನೀವು ಮಾಡ್ರಿ ಸರ್, ನಿಮ್ಗೆ ಸ್ವಂತಿಕೆ ಇಲ್ಲ ಹಂಗಾದ್ರೆ.
ಅವರು ಕೋಲ್ ಹಿಡಿದ್ರೆ ನಾವು ಲಾಠಿ ಹಿಡಿತೀವಿ, ಲಾಠಿ ಹಿಡಿದ್ರೆ ಏನ್ ಹಿಡಿಬೇಕೋ ಎಲ್ಲ
ನಾವು ನ್ಯಾಚುರಲ್ ಡಿಸಾಸ್ಟರ್ ಆದಾಗ ನಾವು ಹೋಗಿ ಸೇವೆ
Thank you
ಹಿಡಿತೀವಿ.
ಮಾಡ್ತೀವಿ, ಅವ್ರೇನ್ ಮಾಡ್ತಾರೆ ನೋಡು.
thank you thank you thank you very much thank you very much. All right, last last comment ರಾಜುಗೌಡ್ರೆ.
ಇಲ್ಲ, ನಮ್ಮ ಸ್ನೇಹಿತರು ಕಾಂಗ್ರೆಸ್ ವಕ್ತಾರರು ತುಂಬಾ ವಿಚಾರಗಳು ಮಾತಾಡಿದ್ರು. ಇಲ್ಲಿ ನಾನು ಇಲ್ಲ ಇಲ್ಲ ನಾನು ಎರಡೇ ಎರಡು ನಿಮಿಷ ಮುಗಿಸ್ಬಿಡ್ತೀನಿ.
ಬಿಡ್ರಿ, ಇವಾಗ ಅಷ್ಟೆಲ್ಲ ವಿಚಾರಗಳಿಗೆ ಉತ್ತರ ಕೊಡಕ್ಕಾಗಲ್ಲ,
ಯಾಕೆಂದ್ರೆ ಒಂದು ಚಿಲುಮೆ ಅನ್ನೋ ಒಂದು ಖಾಸಗಿ ಸಂಸ್ಥೆ ಮೇಲೆ ಎನ್ ಜಿ ಒ ಅಲ್ಲ
ಬೇಡ. That's not my discussion, ಅದು ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ಇವತ್ತಿಂದು. ಇವತ್ತು ಪಥಸಂಚಲನ ಮಾಡ್ಬಿಟ್ರೆ ಏನೋ ಆಗೋಗುತ್ತೆ, ಪಥಸಂಚಲನ ಬಿಟ್ಬಿಟ್ರೆ ಏನೋ ಆಗೋಗುತ್ತೆ. ಪಥಸಂಚಲನ ಅಂತಂದ್ರೆ ಅಲ್ಲೇನೋ ಒಂದು ಟೆರರಿಸ್ಟ್ ಆಕ್ಟಿವಿಟಿ ಅನ್ನೋ ಲೆವೆಲ್ಗೆ ಚರ್ಚೆ ಆಗ್ತಾ ಇದೆ ಅಲ್ಲ ಸರ್. ಇಡೀ ರಾಜ್ಯಾದ್ಯಂತ ನಡೆದಿದೆ ಪಥಸಂಚಲನ.
ಅಲ್ಲ, ಖಂಡಿತವಾಗ್ಲೂ ಅದ್ರ ಬಗ್ಗೆ ನೀವೇ ಈಗ ಮಾತಾಡಿ ಅವರಿಂದ ಸ್ಪಷ್ಟನೆ ತಗೊಂಡ್ರಿ, ಯಾವ ರೀತಿ ಅವ್ರು ಸ್ಪಷ್ಟನೆ ಕೊಟ್ರು ಅಂತ. ಅಂದ್ರೆ ಅವ್ರಿಗೆ ದೇಶದ ಅಭಿವೃದ್ಧಿ ಬಗ್ಗೆ ಚಿಂತನೆ ಇಲ್ಲ, ದಲಿತರ ಬಗ್ಗೆ ಚಿಂತನೆ ಇಲ್ಲ, ಸಮಾಜದ ಬಗ್ಗೆ C C ನಾ ಹೌದು.
ಅಲ್ಲ, ಇಲ್ಲ ಅಂತ ಹೇಳ್ಬೇಡಿ ದಯವಿಟ್ಟು. No, I don't want to say that.
ಈಗ ನೋಡಿ, ಅಲ್ಲಲ್ಲ, ಈಗ ಯಾರೋ ಒಬ್ಬ ವ್ಯಕ್ತಿಗೋಸ್ಕರ ಒಬ್ಬೇ ಒಬ್ರು,
ಇದೆ, ಯಾರೋ ಒಬ್ಬ ವ್ಯಕ್ತಿ ಅಂತಿಲ್ಲ ಅವರು, ಆತ ಆತನು ದಲಿತ ನಾಯಕ ಅಂತ, ನಮ್ಮ
ತಮ್ಮ ಸಮಾಜ
ಹೌದು,
ಸಮಾಜದ ಒಬ್ಬ ನಾಯಕ ಅಂತ
ಸಮಾಜದ ನಾಯಕ
ಒಂದ್ ನಿಮಿಷ ಕುಮಾರ್,
ಹೇಳ್ತಾ ಇರೋದು.
ಸಮಾಜ ಇನ್ನೊಂದ್ ಹೇಳ್ತೀನಿ
ನಮ್ ಮಾತಾಡಕ್ ಬಿಟ್ಬಿಟ್ರೆ ನಾವು ಮಾತಾಡ್ತೀವಿ.
ಆಯ್ತು ಆಯ್ತು, ಓಕೆ, ಆಯ್ತು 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 ಆಯ್ತು, ಅದಕ್ಕೆ ಟೈಮ್ ವೇಸ್ಟ್ ಮಾಡಬೇಡಿ.
ನೀವ್ ಏನೇನೋ ಮಾತಾಡ್ಬಿಟ್ಟು ನಮ್ಗೆ ಸ್ಪಷ್ಟನೆ ಕೊಡಕ್ಕೂ ಬಿಡ್ದಲ್ಲ, ನೀವು ಕೂಗಾಡ್ತಾನೆ ಇದ್ರೆ ಯಾವ ರೀತಿ ಉತ್ತರ ಕೊಡುವಂಥದ್ದು?
ಈಗ ಬನ್ನಿ ಬನ್ನಿ ನಿಮ್ಮ ಇದಕ್ಕೆ ಬನ್ನಿ.
ಸಿ ಸಿ ಒಬ್ರೇ ಒಬ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗನಿಗೋಸ್ಕರ ಇವರು ಒಂದು ಆರ್ಮಿನೇ ಕೂಡ ತಗೊಂಡಾಗ ಅವ್ರಿಗೆ ಅಡ ಇಡ್ತಾ ಇದ್ದಾರೆ ಅಂದ್ರೆ, ಸೊ ದಲಿತ ದ ಏನೋ ಭೀಮ್ ಆರ್ಮಿ ಅನ್ನೋದನ್ನ ಗೌರವನ ಎಲ್ಲಿಗೆ ತಂದು ನಿಲ್ಸಿದ್ರು ಅನ್ನೋದು ಸಮಾಜ ಯೋಚನೆ ಮಾಡ್ಬೇಕಾಗತ್ತೆ. ಸೊ ಆರ್ ಎಸ್ ಎಸ್ ಅವ್ರು ಪಥಸಂಚಲನೆ ಮಾಡಿದ್ರೆ ನಾವು ಮಾಡ್ತೀವಿ ಅನ್ನೋದಾದ್ರೆ, ಹಂಗಾದ್ರೆ ಸಮಾಜಕ್ಕೆ ಇದರಿಂದ ಏನಾದ್ರು ಕೊಡುಗೆ ಆಗುತ್ತಾ ಅನ್ನೋದನ್ನ ಅವ್ರು ಯೋಚನೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಾನು ಇಲ್ಲಿ ಒಬ್ಬರ ಬಗ್ಗೆ ಮಾತಾಡೋಕ್ಕೂ ಇಷ್ಟಪಡ್ತಾ ಇಲ್ಲ. ಒಂದು ಸಂಘಟನೆ ಅಂತ ಕಟ್ಕೊಂಡ ಮೇಲೆ ಜನಕ್ಕೆ ಉಪಯೋಗ ಆಗುವಂತ ಕಾರ್ಯಕ್ರಮ ಮಾಡಿ ಸ್ವಾಮಿ. ದ್ವೇಷ ಬಿತ್ತೋ ಕಾರ್ಯಕ್ರಮ ಅವ್ರು ಮಾಡ್ತಾ ಇದ್ದಾರಾ, ನೀವು ಮಾಡ್ತಾ ಇದ್ದೀರಾ? ನೀವು ಮನವರಿಕೆ ಮಾಡ್ಕೊಳ್ಳಿ. ನಮ್ಮ ಖರ್ಗೆ ಸಾಹೇಬ್ರ ವಿರುದ್ಧ ಹೋದ್ರೆ ಅಂದ್ರೆ ಈ ಒಂಥರ ಹೆಂಗೆ ಅಂದ್ರೆ ರಿಪಬ್ಲಿಕನ್ ಆಫ್ ಅವ್ರ ಕಾನ್ಸ್ಟೆನ್ಸಿ, ಆ ಕಾನ್ಸ್ಟೆನ್ಸಿಲಿ ಅವ್ರನ್ನ ಬಿಟ್ಟು ಏನು ಮಾಡಬಾರ್ದು, ಅವ್ರನ್ನ ಬಿಟ್ಟು ಏನಾದ್ರು ಮಾಡ್ತೀವಿ ಅಂತ ಹೋದ್ರೆ, ಅವ್ರ ಪರ್ಮಿಷನ್ ಇಲ್ದೇ ಮಾಡ್ತೀವಿ ಅಂತ ಹೋದ್ರೆ ನಾವು ಹೋರಾಟ ಮಾಡ್ತೀವಿ.
ಆಲ್ ರೈಟ್, ಓಕೆ. ಈಗ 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 ಈಗ
ಸಿ ಇದೇ ಇದೇ ನೂರು ಕೋಟಿ ಹಗರಣ ಆದಾಗ, ಒಬ್ಬ
ಆಯ್ತು
ಬಿಟ್ಕಾಯಿನ್ ಹಗರಣ ತಂದವ್ರೆ ಅವರು ಮೇಡಮ್.
ನೂರು ಕೋಟಿ ಹಗರಣ ಆದಾಗ ಈ ಸಂಘಟನೆಗಳೇನಾದೋ, ಈ ಸಂಘಟನೆಗಳೇನಾದೋ, ಈ
ಉತ್ತರ ಕೊಟ್ರೆ ಇವರು, ಮಾತನಾಡಿದ್ರೆ ಇವರು
ಆಯ್ತು madam madam last comment.
ಸಂಘಟನೆಗಳೇನಾದೋ?
Madam, ಇವರು ಕಾಂಗ್ರೆಸ್ ಪಕ್ಷದ ಇವ್ರು ಹೇಳ್ದಂಗೆ, ಅವ್ರ ತಗಡೆ ಅವ್ರು ಹೇಳ್ದಂಗೆ, ಅವರ ಚೂ ಬಿಟ್ಟಿರೋ ಪಕ್ಷ ಪ್ರಿಯಾಂಕ್ ಖರ್ಗೆಯಿಂದ ಚೂ ಬಿಟ್ಟಿರೋದು ಆರ್ ಎಸ್ ಎಸ್ ವೀರ ಪಥಸಂಚಲನ ಮಾಡೋದ್ ಬೇಡ ಅಂತ ಎಲ್ಲ ಸಂಘಟನೆಗಳು.
madam. ಹಂಗಿದ್ರೆ ಆರ್ ಎಸ್ ಎಸ್ ಚೂ ಬಿಟ್ಟಿರೋ ಬಿಜೆಪಿ ಅವರು,
ಇವರು ಕಾಂಗ್ರೆಸ್ ಅವ್ರು ಏನ್ ಮಾಡ್ತಿದ್ದಾರೆ
ಹೇ ಇರ್ರಿ ಒಂದ್ ನಿಮಿಷ
ಆರ್
ಗೊತ್ತಾ,
ಕುಮಾರ್.
ಎಸ್ ಎಸ್ ಅವರು ಚೂ ಬಿಟ್ಟಿರೋ ಬಿಜೆಪಿ ಅವರಾಗಿದ್ರೆ
ಅಲ್ಲೇ ಒಪ್ಕೊಂಡ್ರಲ್ಲ, ಓಪನ್ ಆಗೇ ಒಪ್ಕೊಂಡ್ರು ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಿದೀವಿ ಅಂತ. ಇವ್ರು ಏನ್
ಬಿಜೆಪಿ ಅವರು
Thank you thank you
ಮಾಡ್ತಿದ್ದಾರೆ ಅಂದ್ರೆ ಹಿಂದೂಗಳು
Pramod Togadia ಅವ್ರು
very much
ಹಿಂದೂಗಳು ದಲಿತರು ಬೇರೆ ಬೇರೆ ಅನ್ನೋದನ್ನ ಇವ್ರು
ಒಪ್ಕೊಂಡಿರೋ ಇವ್ರು ಒಪ್ಕೊಂಡಿರೋ. ಮೇಡಮ್ ಒಂದು ಲಾಸ್ಟ್ ರಿಯಾಕ್ಷನ್ ಹೇಳ್ಬಿಡ್ತೀನಿ
thank you very much.
ವಾದ ಮಾಡ್ತಿದ್ದಾರೆ sir, Separate
ತಾವೆಲ್ಲರೂ
ಮೇಡಮ್ ಮೇಡಮ್ ಮೇಡಮ್
ಮಾಡ್ತಾ ಇದ್ದಾರೆ.
ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಒಂದು ನಿಮಿಷ ಮೇಡಮ್.
ಮುಗೀತು ಮುಗೀತು, ಒಂದ್ ನಿಮಿಷ.
ಇವರ ನೂರು ವರ್ಷದ ಸಾಧನೆಗೆ ಇವರು ಸಂಘಟನೆಯಲ್ಲಿ ಬೇರೆಯವರು ಯಾಕೆ ಅಧ್ಯಕ್ಷರಾಗಿಲ್ಲ?
Thank you. ಆಯ್ತು, ನಿಮ್ ಸಾಧನೆ ನೋಡಿದೀವಿ ಬೆಂಗಳೂರಲ್ಲಿ ಗಲ್ಲಿ ಗಲ್ಲಿಯಲ್ಲಿ.
ಮೋಹನ್ ಭಾಗವತ್ ಬಿಟ್ಟು
ಆಯ್ತು, thank you very much, thank you very much. Congress ಅವ್ರ ಸಾಧನೆ ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲಿ ಪ್ರತಿಯೊಂದು ರಸ್ತೆನೂ ಆಡಿ ಹೊಗಳ್ತಾ ಇದೆ.
ಮೇಡಮ್. ಹಂಗಿದ್ರೆ ಇವ್ರ ಪಥಸಂಚಲನದಿಂದ
ನಿಮ್ ಸಾಧನೆ, ಬೇರೆಯವ್ರ ಸಾಧನೆ ಬಗ್ಗೆ ಏನ್ ಮಾತಾಡ್ಬೇಡಿ. Thank you very much. ಇದು ಇದರಿಂದ ವಿಶೇಷ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಪಥಸಂಚಲನದಿಂದ ಅದೆಲ್ಲ ಸರೋಗುತ್ತಾ ಹಾಗಿದ್ರೆ?